ಮೆಕ್ಕೆಜೋಳ, ಬೇರೆ ಬೇರೆ ಎಲ್ಲ ಏನ್ ರೈತರು ಬೆಳಿತಾರ, ಆ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂದ್ರ ಅಲ್ಲೆಲ್ಲ ಮ್ಯಾಗ ಕೂತು ಬೆಲೆಗಳನ್ನು ನಿರ್ಧಾರ ಮಾಡೋರು ಇದೇ ರಾಜಕೀಯ ವ್ಯಕ್ತಿಗಳೇ ಇರ್ತಾರೆ. ಹೆಚ್ಚಿಗೆ ಮಾಡಿದ್ರೆ ಅಂದ್ರೆ ರೈತರು ಇವಾಗ ಮ್ಯಾಗ ಹೋಗಿ ಕುಂತಿರ್ತಾನ ಅನ್ನೋದು ಅವ್ರ ಬಳಿ ಭಾವನೆ ಇರ್ತದೆ. ನಾ ರಾಜ್ಯ ಸರ್ಕಾರದ ಎಂ ಎಲ್ ಎಗಳಿಗೆ ಮತ್ತು ಕೇಂದ್ರ ಸರ್ಕಾರದ ಎಂ ಪಿಗಳಿಗೆ ಒಂದು ಪ್ರಶ್ನೆ ಮಾಡ್ತೀನಿ ಈ ವೇದಿಕೆ ಮುಖಾಂತರ. ನಮ್ಮ ರೈತರೇ ನಿಮ್ಮ ಆಸ್ತಿ ಕೇಳಾಕತ್ತಾರ, ಏನ್ ನಿಮ್ ಮನಿ ಕೇಳಾಕತ್ತಾರ, ಏನ್ ನಿಮ್ ಬಂಗಾರ ಕೇಳಾಕತ್ತಾರ, ನಿಮ್ ಸಾಲ ಕೇಳಾಕತ್ತಾರ, ಏನ್ ಕೇಳಾಕತ್ತಾರ ಅವರು? ಒಂದು ಬೆಂಬಲ ಬೆಲೆ ಘೋಷಣೆ ಮಾಡ್ರಿ ಅವ್ರು ಮೂರ್ ಸಾವಿರದ ಐದ್ನೂರು ರೂಪಾಯಿ.
ನಾವು ಇವತ್ತಿಲ್ಲಿ ಸೇರಿದ್ದು ರೈತರಿಗೆ ಏನು ಅನ್ಯಾಯ ಆಗ್ತದೆ ಎಲ್ಲ ಕೈ ಏನಾಗ ಇಲ್ಲ ಅಲ್ಲ.
ಸ ಶಿವಾನ ಸಕ್ಕರೆ ಕಾರ್ಖಾನೆ ಸಚಿವರಿಗೆ ಅವ್ರು ರೈತರ ಬಗ್ಗೆ ಅವ್ರು ಬಂದ್ ಕೇಸಿಂದ ಕಾರ್ಖಾನೆಗಳ ಬಗ್ಗೆ, ಕಾರ್ಖಾನೆ ಮಾಲೀಕರ ಬಗ್ಗೆ ಐದು ಐದು ಮೂರು ಸಾವಿರದ ಐದುನೂರು ಕೊಡೋದು ಬೆಲೆ ಮಾಡಬೇಕು, ಇಲ್ಲಾಂದ್ರೆ ಅವ್ರು ರಾಜೀನಾಮೆ ಕೊಡಬೇಕು. ಅವ್ರು ಇರ್ಲಿಕ್ಕಂದ್ರೆ ನಡಿತೈತಿ. ನಾವು ರೈತರಿಗೆ ಏನು ಮಾಡ್ಕೋಬೇಕು, ನಾವು ರೈತರು ನಾವು ನಾವು ಮಾಡ್ಕೋತೀವಿ. ಅವ್ರು ಇದ್ರು ನಮ್ಗೇನು ಉಪಯೋಗ ಇಲ್ಲ. ಅವ್ರು ಏನು ಮಾಡ್ಲಕತ್ತಾರ ಇಷ್ಟು ದಿವಸ ಅಲ್ಲಿ ಗೋರ್ಲಾಪುರ ಕ್ರಾಸ್ನೊಳಗ, ಅಷ್ಟು ಗೋರ್ಲಾಪುರ ಕ್ರಾಸ್ನೊಳಗ ಇವತ್ತು ನೀಡಿದ ಆರ್ನ ಆರು ದಿವ್ಸ ಕಂಟಿನ್ಯೂ ಕ್ರಾಸ್ನಲ್ಲಿ ಒಂದು ಲಕ್ಷಾಂತರ ರೈತರಿಂದ ಇದು ಸ್ಟ್ರೈಕ್ ನಡೀತಾ ಇದೆ. ಅದು ಒಂದು ನೂರು ಎರಡು ನೂರು ರೈತರು ಭಿಕ್ಷಾ ಕೇಳಕತ್ತಿಲ್ಲ, ಅವ್ರು ಬೆಳೆದಂತ ಬೆಳೆಗೆ ರೇಟ್ ಕೇಳಕತ್ತಿದ್ದಾರೆ ಅವರು. ಅವ್ರ ಮನಿದೇನ ಈಗ ಎಲ್ಲ ಇದ್ದಂದ್ರು ಈಗ ಬಿಜಾಪುರದೊಳಗ ಕಾರ್ಖಾನೆಗಳು ಮಾಲಕರ ಅವರು, ಇವ್ರು ಇವ್ರು ಅದಾರ, ಕಾರ್ಖಾನೆಗಳು ಅವ್ರು ಅದಾವ. ಅವ್ರು ಇದ್ದಂತಂದ್ರ ಈಗ ರೈತರು ನ್ಯಾಯ ಕೊಡಕಂತ್ರ ಅವ್ರಿಗೆ ಆಗಂಗಿಲ್ಲ. ಅವ್ರು ನ್ಯಾಯ ಕೊಡ್ಬೇಕಾಗಿದ್ರೆ ಇಷ್ಟೊತ್ತಿಗೆ ಕೊಡ್ತಿದ್ರು ಅವರು. ಈ ಕಾರ್ಖಾನೆಗಳ ಮತ್ತು ಅವರು ಅಧಿಕಾರಿಗಳು ಆಗ್ಯಾವ ಅಂತಂತಂದ್ರ ಮತ್ತು ಅವ್ರು ರೈತರ ಬಗ್ಗೆ ಬಂದು ಏನು ವಿಚಾರಣೆ ಮಾಡ್ತಾರೆ, ಮಾಡಂಗಿಲ್ಲ ಅವರು. ಅವರೆಲ್ಲ ಎಲ್ಲ ನೋಡ್ರಲ್ಲ, ಮತ್ತು ಇಲ್ಲೆಲ್ಲ ರೈತರು ರೋಡಿಗೆ ಇಳಿದ ಕ್ಯಾಶಿಂದ ಇದನ್ನ ಮಾಡ್ತಿದ್ರು. ಅವ್ರೆಲ್ಲ ಟಿವಿ ಒಳಗೆ ಕ್ರಿಕೆಟ್ ನೋಡಿದ್ದೆ ಮತ್ತು ಕಬಡ್ಡಿ ನೋಡಿದೆ, ಇದು ಮಾಡ್ಕೊಂಡು ಕುಂದಿರ್ತಾರ. ಇಂಥ ನಮ್ಗೆ ಆಗಂಗಿಲ್ಲ. ಅವ್ರಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತಿದ್ವಿ ನಾವು. ಅವ್ರು ಕೊಡ್ಲಿಕ್ಕೆ ಅಂತಂದ್ರೆ ಮುಂದೆ ಏನು ಮಾಡ್ಬೇಕು, ನಾವು ರೈತ ಸಂಘದಿಂದ ಮಾಡೇ ಮಾಡ್ತೀವಿ ಅಂತ ಹೇಳಿ ಸಂಗೀತ ರಾಠೋಡ್ ತಾಲೂಕು ಅಧ್ಯಕ್ಷ, ತಿಕೋಟ ತಾಲೂಕು ಅಧ್ಯಕ್ಷ ಮಾತಾಡ್ತಾರೆ.